ಹಾಂ ಸ್ವಾಮಿಗಳ,
ಹಲೋ.
ಹಾಂ ಕೇಳ್ಸತ್ತಿಲ್ಲ ರೀ?
ಹಾ ಅಪ್ಪ ಕೇಳಿಸ್ತದ್ರಿ ಶಿವ.
ಹಾಂ, ಈಗ ಮೊನ್ನೆ ನಿಮ್ಮಲ್ಲಿ ಮುದ್ದೇಬಿಹಾಳಕ್ಕೆ ಬಂದಿದ್ದೀವಲ್ಲ,
ಹಾ ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ಅರವಿಂದ್ ಸರ್ ಅದಾರ ಅಲ್ಲಿ ಬಂದು ಹೆಂಗೆ ಬಂದೀವಿ, ಏನು ಮಾಡಿದ್ವಿ ಎಲ್ಲ ಅವ್ರ ಜೊತೆಗೆ ಮಾತಾಡಿ ಮಿಕ್ಕಿದ್ದು ನಾವು ಮಾತಾಡ್ತೀವಿ ಆಮೇಲೆ.
ಹಾಂ ಸರ್, ಹಾಂ ಸರ್, ಸರಿ ಸರ್.
ಸರ್ ನಮಸ್ಕಾರ. ನಮಸ್ಕಾರ ಸರ್,
ನಮಸ್ಕಾರ ರೀ ಅರವಿಂದ್ ಸರ್, ನಮಸ್ಕಾರ.
ಆರಾಮಿದ್ದೀರಲ್ಲ? ಆರಾ ಆರಾಮಿದ್ದೀರಿ?
ಹಾ ಆರಾಮಿದ್ದೀನಿ ಸರ್, ತಾವು ಆರಾಮಿರಿ? ಸಾರ್ವಜನಿಕ ಕಾರ್ಯಕ್ರಮ ಕೊಡಕತ್ತೀರಿ, ಬಹಳ ಉನ್ನತ ವಿಷಯದ ಕಾರ್ಯಕ್ರಮಗಳು ನಡಿ ಬರಕತ್ತಾವ ತಮ್ಮ ಮಾರ್ಗದರ್ಶನದಾಗ.
ಆರಾಮಿದ್ದೀವಿ ಸರ್. ಆರಾ ಹಾಂ, thanks sir, thanks sir.
Thanks sir.
ಎಲ್ಲ ನಿಮ್ಮಂಥವ್ರ ಆಶೀರ್ವಾದ ಇರಬೇಕು.
ಸರ್ ಸರ್ ಇಂಥ ಸಾರ್ವಜನಿಕ ವಿಷಯಕ್ಕೆ ನಾವು ಒಂಥರ ಗೌಡ್ರು ಒಂದ್ ನಮ್ಮ ಜೀವನದಾಗ ಮರ್ಲಾರ್ದ ಉಪಕಾರ ಮಾಡ್ಯಾರ ರಾಜ್ಯಾದ್ಯಂತ.
ಹ್ಞೂ, ಒಳ್ಳೇದಾಯಿತು ನೀವು ನಮ್ಮ ಜೊತೆ ಮಾತಾಡ್ತಾ ಇರೋದು. ಈಗ ಗೌಡ್ರ ಬಗ್ಗೆ ಮಾತಾಡೋಣ. ಅವರು ಯಾಕಂದರೆ ಕೆಲವೊಂದು ಜಾಗಗಳಲ್ಲಿ ಅವರು ವಿಸಿಟ್ ಮಾಡಿ ಆದಮೇಲೆ ಅಲ್ಲಿರೋ ಕೆಲವೊಂದಷ್ಟು ನೆಗೆಟಿವ್ಗಳು, ದೋಷಗಳು, ಇಲ್ಲ ಅಲ್ಲೇನಾದರೂ ಮಿಸ್ಟೇಕ್ ಆಗಿದ್ದರೆ ವಾಸ್ತು ದೋಷ ಈ ಥರದ್ದುಗಳನ್ನ ಅವರು ಸಜೆಷನ್ ಕೊಡ್ತಾರೆ, ಕೆಲವೊಂದನ್ನು ಬದಲಾಯಿಸ್ತಾರೆ, ಈ ಥರ ಮಾಡ್ಕೊಳ್ಳಿ, ಇದು ಅನುಕೂಲವಾಗಿರುತ್ತೆ ಅಂತ. ಸೊ ನಿಮ್ಮ ಜಾಗಕ್ಕೆ ಬಂದಾದ ಮೇಲೆ ಏನು ಬದಲಾವಣೆ ಮಾಡಿಕೊಟ್ಟಿದ್ದಾರೆ, ಮತ್ತೇನು ಮಿಸ್ಟೇಕ್ ಇತ್ತು ಅಲ್ಲಿ, ಏನು ಹೇಳ ಹೇಳಕ್ಕೆ ಬಯಸ್ತೀರಾ ಅವ್ರ ಬಗ್ಗೆ?
ಹೌದು ಹಾಂ ಸರ್. ಅವ್ರ ಬಗ್ಗೆ ಒಂದೇ ಮಾತು ಹೇಳ್ಬೇಕಂದ್ರೆ ಅದೇನ್ ಸರ್, ಎಷ್ಟು ಸರಳರು ಸರಳರು.
ಹಾಂ,
ಒಂದೇ ಒಂದು ಯಾವುದೇ ಒಬ್ಬ ವ್ಯಕ್ತಿ ಒಂದು ಸುಳಿಯೊಳಗೆ ಸಿಕ್ಕಿದ್ದಾಗ ಅದರಿಂದ ಹೊರ ತೆಗಿಬೇಕಾದ್ರೆ ಭಗವಂತನಿಂದಲೂ ಆಗಲ್ಲ.
ಹೌದು ಹೌದು.
ಒಂದೊಂದೇ ಸಲಹೆಯಿಂದ ನಾವು ಹೊರಗೆ ಬಂದ್ವಿ. ಅವರಿಂದ
ಹ್ಞೂ ಹ್ಞೂ
ಬರೀ ಒಂದು ಆಜ್ಞೆಯಲ್ಲಿ ತಪ್ಪಿರುವಂತ ವಿಷಯಗಳು ನಮಗೆ ಸರಳ ರೀತಿಯಲ್ಲಿ ಹೇಳ್ಕೊಟ್ರು ಎಲ್ಲರಿಗಿಂತಲೇ.
ಹ್ಞೂ
ಮುಂದೆ ವಾಯುವ್ಯ ವಿಷಯದಾಗ ಸಂಪಾದ ಮಾಡಿ ನಮ್ಗೆ ವಿಷಯ ತಿಳಿಸಿ.
ಓಕೆ.
ನಮ್ಗೆ ಅದ್ರ ಬಗ್ಗೆ ನಾಲೆಜ್ ಇದ್ದಿಲ್ಲ ಫಸ್ಟ್ ಆಫ್ ಆಲ್.
ಏನು ಮಿಸ್ಟೇಕ್ ಅಲ್ಲಿ ಇತ್ತು ಮೊದಲಿಂದ?
ಆಯ್ತು ಸರ್.
ಮೊದಲಿಂದ ಏನು ಮಿಸ್ಟೇಕ್ ಇತ್ತು ಅಲ್ಲಿ ನಿಮ್ಮ ಜಾ ಭಾಗದಲ್ಲಿ, ಜಾಗದಲ್ಲಿ?
ಅದು ನಾವು ಎರಡ್ ಸಾವಿರದ ಹತ್ತೊಂಬತ್ತರಾಗ ಹಳೆ ಮನೆ ಬಿಟ್ಟು ಹೊಸ ಮನೆ ಬಂದಿದ್ದೇವೆ.
ಹ್ಞೂ
ಇಲ್ಲಿ ಲೋಕಲ್ ವಿಷಯಗಳಿಗೆ ಎಷ್ಟು ಗೊತ್ತಿರ್ತ ಪಾಪ ಅವ್ರು ಅಷ್ಟು ನಮ್ಗೆ ಸಲಹೆ ಕೊಟ್ಟಿದ್ರು.
ಹ್ಞೂ
ಅವರು ಆ ನೋವು ನಮಗೆ ಸ್ವಲ್ಪ ದಿನೇ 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 ಸಮಯಗಳ ಗ್ರಹಗತಿಗಳ ಸರಿ ಆಗಿಲ್ಲಾರ್ದಾಗ ದಿನೇ ದಿನೇ ನೋವು ಬರಕತ್ತಿತ್ತು.
ಹ್ಞೂ
ನೀವು ಗೌಡಗೌಡ ಕಾರ್ಯಕ್ರಮ ಕೊಡುವಂತ ವಿಷಯ ನಾವು ಅದನ್ನ ಕನ್ಫರ್ಮ್ ಮಾಡಿ ಹಿಡ್ಕೊಂಡೇವು.
ಓಕೆ. ಹಾಂ,
ಹಿಡ್ಕೊಂಡಿಂದ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರು.
ಓಕೆ.
ಕಾಂಟ್ಯಾಕ್ಟ್ ಮಾಡಿಂದ ಗೌಡ್ರು ನಮ್ಗ ಇದು ಹಿಂಗಿದ್ರೆ ಹೀಗೆ ಆಗಿರ್ತದೆ ಅಂತ ನೇರವಾಗಿ ಉತ್ತರ ಹೇಳಿದ್ರು ನಮ್ಗೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಶರಣಾದೆವು.
ಹ್ಞೂ ಹ್ಞೂ
ಸತ್ಯಕ್ಕೆ ನಾವು ತಲೆಬಾಗಲೇಬೇಕು.
ಅಂದರೆ ಅವರು ಅಲ್ಲಿ ಏನು ತೊಂದರೆ ಆಗೈತೆ ಅನ್ನೋದನ್ನು ತಿಳಿಸಿದ್ದಾರೆ, ಮತ್ತು ಅಲ್ಲಿ ಏನು ಸಮಸ್ಯೆಯಿಂದ ಏನು ತೊಂದರೆಗಳು ನಿಮ್ಗೆ ಕಾಣಿಸ್ತಾ ಇರೋದನ್ನು ತಿಳಿಸಿದರು.
ನಮಗೆ ದುಡ್ಡಿನ ಸಮಸ್ಯೆ ಫಸ್ಟ್ ಆಫ್ ಆಲ್ ಇತ್ತು ಅರವಿಂದ್ ಸರ್.
ಹಾಂ,
ಮತ್ತ ಫ್ಯಾಮಿಲಿ ವಿಷಯ ಒಳಗುನು ಆರೋಗ್ಯ ಸಮಸ್ಯೆ ಇತ್ತು.
ಓಕೆ.
ನಮ್ಮ ಕುಟುಂಬದ ಕೆಲವು ವೈಯಕ್ತಿಕ ವಿಷಯಗಳ ಸಮಸ್ಯೆಗಳಿತ್ತು.
ಹ್ಞೂ
ಅವೆಲ್ಲಕ್ಕೂ ಅಲ್ಲೇ ಕುಂತ ನೇರವಾಗಿ ಉತ್ತರ ಹೇಳಿದ್ರು ನಮ್ಗೆ. ಅದು ಭಾರಿ ಬೇಕು.
ಹ್ಞೂ ಹ್ಞೂ ಹ್ಞೂ
ಹ್ಮ್.
Okay okay. ಏನು ಅನಿಸುತ್ತೆ ಸರ್ ಈಗ ರಾಜುಗೌಡರು ಪಾಟೀಲ್ ಅವ್ರ ಬಗ್ಗೆ?
ಇಂತೆಲ್ಲ ವಿಷಯ ಸಮಸ್ಯೆ. ಹಾಂ ಸರ್.
ಅವ್ರು ಮಾಡೋ ಒಂದು ಸೇವೆ ಸೊ ಸಾಕಷ್ಟು ಜನಕ್ಕೆ ಕೆ ಯಾರ್ಯಾರ ಯಾರ್ಯಾರು ಅವರನ್ನು ಕರೆಸಿದ್ದಾರೆ ಅವ್ರಿಗೆ ಕೆಲವೊಂದಷ್ಟು ಇವ್ರ ಕಡೆಯಿಂದ ಒಳ್ಳೆ ಸಜೆಷನ್ ಸಿಕ್ಕಿ ಬದಲಾಗೈತೆ ಜೀವನಗಳು, ತುಂಬ ಜನಗಳದ್ದು ಬದಲಾಗೈತೆ ಇವ್ರ ಸಂಪರ್ಕ ಹೋದವ್ರದ್ದು.
ಹಾಂ ಸರ್.
ಸೊ ಇವರನ್ನ ನೀವು ನೋಡಿರ್ತೀರ, ಹತ್ತಿರದಿಂದ ನೋಡಿದ್ದೀರ ಈಗ.
ಹಾಂ ಸರ್.
ಸೊ ಇವರಲ್ಲಿ ಏನೋ ಒಂದು ಜ್ಞಾನ ಐತೆ, ಅದ್ರ ಮುಖಾಂತರ ಒಂದು ಒಳ್ಳೆ ಕೆಲಸ ನಡೀತಾ ಐತೆ, ಈ ಸಮಾಜಕ್ಕಿಂತವರು ಅವಶ್ಯಕತೆ ಇದೆ ಅನ್ನೋದು ನಿಮಗೆ ಅರಿವಾಗೈತೆ.
ಹಾಂ ಸರ್. ಸಾಕು ಸಾಕಷ್ಟು ಪ್ರಜ್ಞೆ ಆಗ್ಯದ ಸರ್ ಅಂತ ಹೇಳ್ತಾರೆ.
ಹಾಂ ಹಾಂ ಏನು ಹೇಳಕ್ಕೆ ಬಯಸ್ತೀರಾ ಜನಗಳಿಗೆ?
ಯಾಕಂದ್ರೆ ಯಾಕಂದ್ರೆ ಏನ್ ಆಗ್ಯದ ಅರಿವು ಸರ್, ಇವತ್ತು ಸಮಾಜ ಹೆಂಗ್ ಹೊಂಟೈತಿ ಅವ್ರ ತಪ್ಪು ತಿಳ್ಕೊಬೇಡ್ರಿ, ನಾನು ಎರಡು ಮಾತು ನಾ ಚಾಲುದಾಗ ಆಗ್ಯದ.
ಮಾತಾಡಿ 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 ಸರ್.
ಹಲೋ, ಇವತ್ತ ಈ ವಿಷಯದೊಳಗ ಈ ಜ್ಞಾನದೊಳಗ ಬೆಳವಣಿಗೆ ಮಾಡ್ಕೊಂಡು ಅಲ್ಲಿ ಕುಂತು ಈ ಪ್ರಾಬ್ಲಮ್ ಹಿಂಗೆ ಆಗ್ಯದ ಅಂತ ಹೇಳುವಂತ ಸಾಮರ್ಥ್ಯ ಬರ್ಬೇಕಾದ್ರ ಅದ್ರೊಳಗ ಯಾವ್ದು ಅವ್ರ ಶರೀರ ಬಂಧನ ಮಾಡ್ಕೊಂಡು ಇದ್ರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿ ನಮಗ್ ಸಲಹೆ ಕೊಡ್ತಾರಲ್ಲ, ಅದು ಎಷ್ಟು ಅಗಮ್ಯ ಅಗೋಚರವಾಗಿರ್ಬೋದು ವಿಷಯ.
ಹಾಂ ಹ್ಞೂ ಹೌದು.
ನಮ್ಮ ಮಂದಿಗೆ ನೂರಕ್ಕೆ ಸಾವಿರ ಪರ್ಸೆಂಟೇಜ್ ಅದು ಕನ್ಫರ್ಮ್ ಆಗ್ಯದ. ಅವ್ರು ಬರೇ ಬಂದು ಹೋಗಿ ಈ ರೀತಿ ಮಾಡ್ಕೊರಿ ಅಂತ ಹೇಳಿಲ್ಲ.
ಹ್ಞೂ
ಇಂಥವ್ರು ಇನ್ನೊಂದು ನೂರು ಕಾಲ ಇರ್ಲಿ, ಸಾವಿರ ಮಂದಿ ಈ ಸಲಹೆ ಮುಟ್ಲಿ, ಸರ್ಕಾರದಿಂದ ಎಲ್ಲರೂ ಜನರು ಅವರು ಸದುಪಯೋಗ ಪಡ್ಕೊಳ್ಳಿ.
ಹಾಂ ಹ್ಞೂ ಹ್ಞೂ
ಈಗ ಕೆಡುವಂತ ಕಾಲ ಯಾವ ಸ್ಥಿತಿಯಲ್ಲಿ ನಡೀತೈತಿ,
ಹ್ಞೂ ಹ್ಞೂ
ನಾವು ಅದನ್ನೆಲ್ಲ ನೋಡಿ ಒಂಥರ ನೋವಿನಲ್ಲಿ ಬದುಕಾಕತ್ತೀವಿ.
ಹ್ಞೂ
ಈ ತರ ಸಲಹೆಗಾರರಿದ್ದು ಅದರಿಂದ ಎಂಥದೇ ನೋವಿದ್ರು ಹೊರಗೆ ಬರುವಂತ ಸಾಮರ್ಥ್ಯ ತಮ್ಮ ಮೈ ಹೂಡಿಕೊಂಡು ತಮಗೆ ಆ ಸಾಮರ್ಥ್ಯ ಅಳವಡಿಕೆ ಮಾಡಿಕೊಂಡು ಅದ್ರ ಬಗ್ಗೆ ತಮ್ಮ ಶರೀರ ಬಂಧನ ಮಾಡ್ಕೊಂಡು ಬೆಳವಣಿಗೆ ಮಾಡಿ ಸಾರ್ವಜನಿಕರಿಗೆ ವಿಷಯ ಕೊಡಕತ್ತಾರಲ್ಲ, ಇದರಂತ ಬಗ್ಗೆ ಮತ್ತೇನ್ ಬೇಕಂತ ನಮ್ಮ ಮನಸ್ಸು ಅನ್ಸಕತ್ತೈತಿ.
ಹ್ಞೂ ಹ್ಞೂ ಸೊ ಒಳ್ಳೇದಾಯಿತು, ಒಳ್ಳೆ ಮಾತುಗಳು ಹೇಳಿದ್ರಿ ನೀವು.
ಹಾ ಸರ್.
ಯಾರಾದರೂ ಇದನ್ನು ಅಟ್ಲೀಸ್ಟು ನಂಬೋದು ನಂಬೋದು ಬಿಡೋದು ಜನಕ್ಕೆ ಸೇರಿದ್ದು, ಬಟ್ ಅನುಕೂಲಗಳು ಇಲ್ಲದೆ ಇರೋರು, ತೊಂದರೆಗಳಲ್ಲಿ ಸಿಕ್ಕಾಕೊಂಡಿರೋರು, ಸೊ ನಿಮ್ಮ ವಿಚಾರಗಳನ್ನ ಕೇಳಿ ಅವರು ಬಸವ ಬಸವನಗೌಡ ಪಾಟೀಲ್ ಅವ್ರನ್ನ ಅವರಲ್ಲಿರೋ ವಿದ್ಯೆನ ಅವ್ರು ಬಳಸ್ಕೊಂಡು ಜೀವನ ಬದಲಾಯಿಸ್ಕೊಳ್ಳಿ.
ಹಾ ಸರ್. ಹ್ಮ್. ಸಾಕು ಸಾಕು ಅನಿಸ್ತದೆ ಸರ್.
ಸೊ
ನಾನೊಂದು ಕನಿಷ್ಠ ಈಗ ಒಂದು ನಾಲ್ಕಾರು ಮಂದಿ ಸಾಲ್ ಮಾಡಿರೋದು.
ಒಳ್ಳೇದಾಯಿತು, ಒಳ್ಳೇದಾಯಿತು.
ಹಾಂ ಸರ್. ಆರಾಮಿರಿ ಸರ್?
ತುಂಬ ಸಂತೋಷ ಆಯಿತು ನೀವು ನಮ್ಮ ಜೊತೆ ಮಾತಾಡಿ.
ಆರಾಮಿರಿ ಸರ್. ಹಾಂ ಸರ್.
ಹಾಂ, ತುಂಬ ಒಳ್ಳೆಯ ವಿಚಾರಗಳು ಹೇಳಿದಿರಿ ನೀವು. ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆ ಕಂಡಿದ್ದೀರಾ ನೀವು. ಸೊ
ಸಾಕು ಸರ್, ಇಷ್ಟು ಸರ್ಕಾರದಿಂದ ಮಾತಾಡುವಂತ ಸಾಮರ್ಥ್ಯ ನಮ್ಮ ಶರೀರ ಮನಸ್ಸು ಕಳ್ಕೊಂಡಿತ್ತು ಸರ್.
ಓಕೆ,
ಹ್ಞೂ
ಒಳ್ಳೇದಾಯಿತು, ಒಳ್ಳೇದಾಯಿತು ಸರ್.
ಹಾಂ ಸರ್.
ನೆಕ್ಸ್ಟು ಮತ್ತೆ ಬೇರೆ ಏನಾದರೂ ವಿಚಾರಗಳಿದ್ದರೆ ನಿಮ್ಮನ್ನು ಸಂಪರ್ಕ ಮಾಡ್ತೀವಿ ನಾವು.
ಹಾಂ, ಮಾಡಿ ಸರ್, ಮಾಡಿ.
ಓಕೆ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಬರ್ರಿ ಸರ್, ಗೌರವ ಕೊಡಿ ಸರ್.
ನಮಸ್ಕಾರ ನಮಸ್ಕಾರ ಸರ್. ಹೇಳಿ ಗೌಡ್ರೆ, ಈಗ ಇವ್ರ ವಿಚಾರನ ನೀವು ಡೈರೆಕ್ಟಾಗಿ ಆ ಜಾಗಕ್ಕೆ ಹೋಗಿ ಆ ಸ್ಥಳದಲ್ಲಿ ನೋಡಿದ್ದೀರಾ?
ಸರ್. ಹೌದು ಸರ್.
ಏನು ಅವರಲ್ಲಿ ತೊಂದರೆಗಳು ಮಾಡ್ಕೊಂಡಿದ್ರು?
ಸರ್, ಅವರಲ್ಲಿ ಆಗ್ನೇಯದಲ್ಲಿ ಸಮಸ್ಯೆ ಇತ್ತು.
ಹ್ಞೂ
ಅಲ್ಲಿ ಮನೆಯಲ್ಲಿ ಅವ್ರದ್ದು ಎಲ್ಲ ಆರೋಗ್ಯ ಸರಿ ಇದ್ದಿದ್ದಿಲ್ಲ.
ಹಾಂ
ಕೆಲವು ಇನ್ನಿತರ ಬೇರೆ ವಿಷಯಗಳಿದ್ದು ಅವು ಹೇಳಲಾರ್ದಂಥವಿದ್ದು, ಅವು ಭಾಳ ಸಮಸ್ಯೆ ಇದ್ದು ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ಎಲ್ಲಿಗೆ ಬಂದಿದ್ರು ಅಂದ್ರೆ ನನಗೆ ಸಾಕಪ್ಪ ಜೀವನ ಅನ್ನೋ ಮಟ್ಟ ಬಂದರೆ, ನೀವು ಎಲ್ಲರ ಫೋನ್ ಎತ್ತಲಿಕ್ಕೆ ನನ್ನ ಪರಿಸ್ಥಿತಿ ನಾನು ಉಳಿದಿಲ್ಲ ಅನ್ನೋ ಮಟ್ಲಿಕ್ಕೆ ಮಾತಾಡಿದ್ರು ಅವರು.
ಹ್ಞೂ ತುಂಬ ಕ್ರಿಟಿಕಲ್ ಇತ್ತು.
ಆವಾಗ ಅವರು ಅಳು ಕಣ್ಣೀರು ಎಲ್ಲ ಹಾಕಿದರು.
ಹ್ಞೂ
ಸೊ ಅವ್ರಿಗೆ ನಾ ಫೋನಲ್ಲಿ ಇಲ್ಲೇ ಕೂತು ಫಸ್ಟ್ ಎಲ್ಲ ಡೀಟೇಲ್ ಕ್ಲಿಯರೆನ್ಸ್ ಹೇಳಿಬಿಟ್ಟೆ ಅವ್ರಿಗೆ.
ಹ್ಞೂ ಹ್ಞೂ
ಹಿಂಗೆ ಇದೆ ನೋಡಿರಿ, ಹಿಂಗೆ ನಡೆದ ನೋಡಿರಿ ನಿಮ್ಮದು. ಅವರು ಶಾಕ್ ಆದರು. ಶಾಕ್ ಆಗಿ ನನಗೆ ಸಾಕಪ್ಪ ಇನ್ನು ಇಷ್ಟು ಮಾತಾಡಿದಲ್ಲ ನನಗೆ ಧೈರ್ಯ ಬಂತಂದು ಆಮೇಲೆ ಮತ್ತೆ ಕರೆಸಿದ್ರು ಗುರುಗಳು.
ಹ್ಞೂ ಹ್ಞೂ ಓಕೆ.
ಕರೆದು ನಾನು ನೋಡಲಾಗಿ ಹೆಂಗೆ ಏನು ಹೇಳಿದ್ನಿ ಅದೇ ರೀತಿ ಇತ್ತು.
ಹ್ಞೂ ಹ್ಞೂ
ಅದಕ್ಕೂ ಅವರು ಒಪ್ಕೊಂಡ್ರು. ಒಪ್ಕೊಂಡು ಅದೇನು ಕೆಲವು ಮೈ ಕರೆಕ್ಷನ್ ಮಾಡ್ಕೊಂಡ್ರು. ಆಗ್ನೇಯ ದಿಕ್ಕಲ್ಲಿ ಏನಿತ್ತು, ಮುಂದೆ ಉಳಿದು ಬೇರೆ ಕಡೆ ಸಮಸ್ಯೆದ್ದು ಅದನ್ನು ಅವರು ಸ್ವಲ್ಪ ಗುಪ್ತವಾಗಿ ಹೇಳಿದರು, ಅವನು ಸರಿಪಡಿಸಿದ್ರು.
ಹ್ಞೂ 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 ಹ್ಞೂ
ಸೊ ಇವಾಗ ಅವರು ಆರಾಮಿದ್ದಾರೆ, ಚೆನ್ನಾಗಿ ಹ್ಯಾಪಿ ಇದ್ದಾರೆ.
ಹ್ಞೂ
ಯಾವಾಗಾದರೂ ಫೋನ್ನಾಗಿ ಮಾತಾಡ್ರಿ, ನಮ್ಮದು ಆರಾಮಿರ್ತೀವಿ, ನಾವು ಏನೋ ಮಾಡೋರಿದ್ದೇವೆ, ಏನೇನೋ ನಮಗೆ ಮಾರ್ಗದರ್ಶನ ಕೊಟ್ಟಿರಿ, ಭಾಳ ಒಳ್ಳೇದಂತ ಹೇಳ್ತಾ ಇದ್ದಾರೆ ಗುರುಗಳು.
ಹ್ಞೂ ಸೂಪರ್. ಸೊ ಇದೊಂದು ಆ ಜಾಗಕ್ಕೆ ಹೋಗಿ ತಿಳ್ಕೊಂಡು ಹೇಳೋ ವಿಚಾರಗಳೊಂದು, ಫೋನಲ್ಲೇ ತಿಳ್ಕೊಳ್ಳೋದು ಮತ್ತೊಂದು.
ಹೌದು, ಫೋನಲ್ಲಿ ಅವರು ವಯಸ್ಸಲ್ಲಿ ವೈಬ್ರೇಷನ್ದಲ್ಲಿ ಗೊತ್ತಾಗುತ್ತಾ ಇವ್ರಿಗೆ ಇದೇ ನಡೀತಾ ಇದೆ, ಇದೇ ಇದೆ ಅಂತ.
ಹ್ಞೂ ಹ್ಞೂ
ನಾ ಹೇಳ್ಬಿಟ್ಟು ಡೈರೆಕ್ಟ್ ಹೇಳ್ಬಿಟ್ಟು ಹಿಂಗೆ ಹಿಂಗದ ನೋಡಿರಿ ನಿಮ್ದು ಅನ್ನೋದ್ಲೆ ಅವರು ಬಹಳ ಖುಷಿ ಆದರು.
ಹ್ಞೂ
ಮತ್ತು ಅದಕ್ಕೆ ಸೊಲ್ಯೂಷನ್ನು ಆವಾಗಿಂದ ಅವಾಗ ಹೇಳಿದೆ, ಸ್ವಲ್ಪ ಹೇಳಿದೆ, ಮಿಕ್ಕಿದ್ದು ಅಲ್ಲಿ ಹೋಗಿ ಎಲ್ಲ ಸರಿಪಡಿಸಿದೆ.
ಹ್ಞೂ ಸರಿ ಮಾಡಿದ್ದಾರೆ.
ಹೌದು.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ದೊಡ್ಡ ದೊಡ್ಡ ಕುಟುಂಬಗಳಲ್ಲೇ ಸಮಸ್ಯೆಗಳು ಎದುರಾಗಿದ್ದಾವೆ. ಯಾಕಂದರೆ ಅವರು ಗೊತ್ತಿಲ್ಲದೇ ಕೆಲವೊಂದು ಆಯಾಪಾಯಗಳಲ್ಲಿ, ಇಲ್ಲಾಂದರೆ ಕೆಲವೊಂದು ಏನೋ ಒಂದು ಎಕ್ಸ್ಟ್ರಾ ಅನುಕೂಲಕ್ಕೋಸ್ಕರ ಏನೋ ಒಂದು ಮಾಡ್ಕೊಳ್ಳೋಕೆ ಹೋಗಿ ಅಲ್ಲಿ ಮಿಸ್ಟೇಕ್ಗಳಾಗಿರ್ತವೆ. ಈ ವಿಚಾರಗಳು ವಾಸ್ತು ಕೆಟ್ಟಾಗ ಬೇರೆ ಬೇರೆ ನಾನಾ ರೀತಿ ತೊಂದರೆಗಳು ಆ ಮನೆಗಳಲ್ಲಿ ಎದುರಾಗ್ತವೆ. ಸೊ ಅವುಗಳನ್ನ ಕುಟುಂಬ ಅನುಭವಿಸ್ಬೇಕಾಗುತ್ತೆ. ಸೊ ಈ ಥರದ್ದೊಂದು ವಿಚಾರಗಳಲ್ಲಿ ಬಸವನಗೌಡ ಪಾಟೀಲ್ ಅವರು ಅಂಥ ಸ್ಥಳಗಳಲ್ಲಿ ಅಂಥ ಜಾಗಗಳು ಸಾಕಷ್ಟು ಜನಗಳಿಗೆ ಅಂಥವು ಮಿಸ್ಟೇಕ್ಗಳನ್ನ ತಿಳಿಸಿ ಅವುಗಳ ಬಗ್ಗೆ ಒಂದು ಅರಿವು ಕೊಟ್ಟು ಮತ್ತು ಅಲ್ಲಿ ಏನು ಸರಿಪಡಿಸೋಕ್ಕಾಗುತ್ತೆ ಅದನ್ನು ಸರಿಪಡಿಸಿದ್ದಾರೆ. ಅದನ್ನು ಸರಿಪಡಿಸ್ಕೊಟ್ಟು ಆ ಕುಟುಂಬ ಇವತ್ತು ಅಂಥ ಕುಟುಂಬಗಳು ಸಾಕಷ್ಟು ನೆಮ್ಮದಿಯಿಂದ ಇದ್ದಾವೆ. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ ನಾವು. ಮತ್ತು ಯಾರಿಗಾದರೂ ಈ ಥರದ್ದೊಂದು ಏನಾದರೂ ಸಮಸ್ಯೆಗಳು ಮನೆಗಳಲ್ಲಿ ಕಾಣಿಸ್ತಾ ಇತ್ತು, ವಾಸ್ತು ದೋಷ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದಾಗ, ಸೊ ಅಂಥ ವಿಚಾರಗಳನ್ನ ನೀವು ಡೈರೆಕ್ಟಾಗಿ ಫೋನ್ ಹಚ್ಚಿ ಬಸವಗೌಡ ಪಾಟೀಲ್ ಜೊತೆ ಮಾತಾಡ್ಬೋದು. ಸೊ ಅವ್ರ ಕೈಲಾಗಿದ್ದು ಸಜೆಷನ್ ಅವ್ರು ಕೊಡೋಕ್ಕೆ ಯಾವಾಗಲೂ ರೆಡಿ ಇರ್ತಾರೆ ಅಂತ ಹೇಳ್ತಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀವಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ಸರ್.